ಅಂಕೋಲಾದ ಶಿರೂರು ಬಳಿ ಗುಡ್ಡ ಕುಸಿತದ ದುರಂತ ನಡೆದು ಎರಡು ತಿಂಗಳಾಗಿದೆ. ದುರಂತದಿಂದ ನಾಪತ್ತೆಯಾದವರ ಪೈಕಿ ಇನ್ನು ಮೂವರು ಮೃತದೇಹಗಳು ಪತ್ತೆಯಾಗಿಲ್ಲ. ಮಳೆ ಹಾಗೂ ನದಿ ಹರಿವಿನ ವೇಗ ಹೆಚ್ಚಿದ ಕಾರಣಕ್ಕೆ ಸ್ಥಗಿತಗೊಳಿಸಿದ್ದ ಕಾರ್ಯಾಚರಣೆಯನ್ನ ಪುನರಾರಂಭಿಸುವಂತೆ ಆಗ್ರಹ ಕೇಳಿಬಂದಿದೆ. ಹೌದು, ಎರಡು ತಿಂಗಳುಗಳ ಹಿಂದೆ ಸುರಿದ ಮಹಾಮಳೆಗೆ ಉತ್ತರ ಕನ್ನಡ ಜಿಲ್ಲೆಯ ಹಲವೆಡೆ ಭಾರೀ ಅನಾಹುತ ಸಂಭವಿಸಿತ್ತು. ರಾಷ್ಟ್ರೀಯ ಹೆದ್ದಾರಿಗಳು ಜಲಾವೃತವಾಗಿ ಸಂಚಾರಕ್ಕೆ ತೊಂದರೆಯಾಗಿದ್ದಲ್ಲದೆ ಅಂಕೋಲಾ ತಾಲೂಕಿನ ಶಿರೂರಿನ ಬಳಿ ಬೃಹತ್ ಪ್ರಮಾಣದಲ್ಲಿ ಗುಡ್ಡ ಕುಸಿತವಾಗಿ ರಾಷ್ಟ್ರೀಯ ಹೆದ್ದಾರಿ ಅಂಚಿನಲ್ಲಿದ್ದ ಅಂಗಡಿ, ಮನೆ, ಬೃಹತ್ ಲಾರಿಗಳು ಕೊಚ್ಚಿ ನದಿಗೆ ಬಿದ್ದಿದ್ದವು. ಕಣ್ಮರೆಯಾದ ಇನ್ನು ಮೂವರ ಸುಳಿವು ಈವರೆಗೆ ಸಿಕ್ಕಿಲ್ಲ. ಇದೀಗ ಮಳೆ ಕಡಿಮೆಯಾಗಿದೆ. ಕೂಡಲೇ ನಾಪತ್ತೆಯಾದವರಿಗಾಗಿ ಹುಡುಕಾಟ ನಡೆಸಬೇಕು. ನದಿಯಲ್ಲಿರುವ ಮಣ್ಣಿನ ರಾಶಿಯನ್ನು ತೆರವು ಮಾಡಬೇಕಾಗಿದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಜುಲೈ ಹದಿನಾರರಂದು ನಮ್ಮ ಅಂಕೋಲ ತಾಲೂಕಿನ ಶಿರೂರಿನಲ್ಲಿ ಉಂಟಾದ ಗುಡ್ಡ ಕುಸಿತದಿಂದಾಗಿ ಸುಮಾರು ಹನ್ನೊಂದು ಜನ ದುರ್ಮರಣಕ್ಕೆ ಈಡಾಗಿದ್ದು, ಬ ಪಕ್ಕದ ಉಳುವರೆ ಗ್ರಾಮ ಕೃತಕ ಪ್ರವಾಹದಿಂದ ಸಂಪೂರ್ಣ ಕೊಚ್ಚಿ ಹೋಗಿದ್ದು ಜನರಿಗೆ ತುಂಬ ಕಷ್ಟ ನಷ್ಟ ಉಂಟಾಗಿತ್ತು. ಆ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಮೂರು ಶವ ದೊರಕಬೇಕಾಗಿದೆ, ಜನರ ಕಣ್ಣೀರು ಒರೆಸಬೇಕಾಗಿದೆ. ಅಂದು ಆ ವಿಪರೀತ ಮಳೆಯಿಂದಾಗಿ ಹಾಗೂ ಗಂಗಾವಳಿ ನದಿಯ ಆ ಒಂದು ವಿಪರೀತ ನೀರಿನ ಹರಿವಿನಿಂದಾಗಿ ರಕ್ಷಣಾ ಕಾರ್ಯಕ್ಕೆ ತಡೆ ಉಂಟಾಗಿತ್ತು. ಈಗ ಈ ಎಲ್ಲ ಮಳೆ ಕೂಡ ಕಡಿಮೆ ಆಗಿದೆ, ನೀರಿನ ಹರಿವು ಕೂಡ ಸೆಳೆತ ಕೂಡ ಕಡಿಮೆ ಆಗಿದೆ. ಆದ್ದರಿಂದ ಮತ್ತೊಮ್ಮೆ ಶವ ಶೋಧನೆ ಮತ್ತು ಇನ್ನುಳಿದ ರಕ್ಷಣಾ ಕಾರ್ಯ ಗಂಗಾವಳಿ ನದಿಯಲ್ಲಿ ನಡೆಯಲಿದೆ.
ಇನ್ನು ಶಿರೂರು ದುರ್ಘಟನೆಯಲ್ಲಿ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಜಗನ್ನಾಥ್ ನಾಯ್ಕ್ ಮತ್ತು ಗಂಗೆಕೊಳ್ಳದ ಲೋಕೇಶ್ ನಾಯ್ಕ್ ಇದುವರೆಗೆ ಪತ್ತೆಯಾಗಿಲ್ಲ. ಕಾರ್ಯಾಚರಣೆ ಮುಂದುವರಿಸುವಂತೆ ಕಾರವಾರ ಶಾಸಕ ಸತೀಶ್ ಸೈಲ್ ಕೂಡ ಜಿಲ್ಲಾಡಳಿತದ ಮೇಲೆ ಒತ್ತಡ ಹಾಕಿದ್ದರು. ಆದರೆ ಹವಾಮಾನ ವೈಪರೀತ್ಯದ ಕಾರಣದಿಂದ ಕಾರ್ಯಾಚರಣೆ ನಡೆಸಲು ಕಷ್ಟವಾಗಿತ್ತು. ಇದೀಗ ಶಿರೂರಿನ ಗುಡ್ಡ ಕುಸಿತವಾದ ಸ್ಥಳದಲ್ಲಿ ಗಂಗಾವಳಿ ನದಿಯಲ್ಲಿ ಡ್ರೆಜಿಂಗ್ ಯಂತ್ರದ ಮೂಲಕ ಶೋಧ ಕಾರ್ಯಾಚರಣೆ ನಡೆಸಲು ಪ್ಲಾನ್ ಮಾಡಲಾಗಿದೆ. ಸೆಪ್ಟೆಂಬರ್ ಹದಿನಾರರಿಂದ ಮತ್ತೆ ಕಾರ್ಯಾಚರಣೆ ನಡೆಸಲಾಗುವುದು ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮಾಹಿತಿ ನೀಡಿದ್ದರು.
ಶಿರೂರ್ದು ಮತ್ತೆ ತಾವು ತಾವು ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಜಿಲ್ಲೆನಲ್ಲಿ ಆರೆಂಜ್ ಅಲರ್ಟ್ಸ್ ಇತ್ತು. ಈಗ ಲಾಸ್ಟ್ ಟೂ ತ್ರೀ ಡೇಸಿಂದ ಕಡಿಮೆ ಆಯಿತು, ಯೆಲ್ಲೋ ಅಲರ್ಟ್ಸ್ ಮಾತ್ರ ಇದೆ. ಸೊ ನಾವು ಈಗ ಮತ್ತೆ ಕರೆಂಟ್ದು ಒಂದು ಮೆಷರ್ಮೆಂಟ್ ಮಾಡಿ ಡ್ರೆಜ್ಜರ್ಗೆ ಅರೇಂಜ್ ಮಾಡ್ತೀವಿ. ಎಲ್ಲ ಪೇಪರ್ ವರ್ಕ್ ಎಲ್ಲ ಆಗಿದೆ. We were just waiting for orange alert ಮುಗೀಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಈಗ ನಾವು it is suitable, maybe next ವೀಕಲ್ಲಿ ವೀಕೆಂಡು ಡ್ರೆಜ್ಜಿಂಗ್ ಡ್ರೆಜ್ಜಿಂಗ್ ಮಾಡ್ತಾರೆ.
ಅಂದರೆ ಯಾವ ರೀತಿ ಕಾರ್ಯಾಚರಣೆ ಇರುತ್ತೆ ಮೇಡಮ್ ಇಷ್ಟು ದಿವಸ?
ಮೇಯ್ನ್ ತ್ರೀ ಫೋರ್ ಪಾಯಿಂಟ್ಸ್ ನಾವು ಏನು ಐಡೆಂಟಿಫೈ ಮಾಡಿದ್ವಿ ಅಲ್ಲಿ ಡ್ರೆಜ್ಜಿಂಗ್ ಮಾಡ್ತೀವಿ. ಆ್ಯಂಡ್ ಮಿಸ್ಸಿಂಗ್ ಪರ್ಸನ್ ಇದ್ದಾರಾ ಅಂತ.
ಹಬ್ಬ ಹಬ್ಬದ ಹಬ್ಬದ ನಂತರನಾ?
ಹೌದು, ಈಗ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಒಂದು ವಾರ ಆಗುತ್ತೆ ಅಂತ ಹೇಳಿದರು. ಸೊ ಎನಿವೆ ನಾವು ಈಗ ವೆದರ್ ಕ್ಲಿಯರ್ ಮಾಡಿರೋ ಕ್ಲಿಯರ್ ಇರೋದ್ರಿಂದ ನಾವು ಕಮ್ಯುನಿಕೇಟ್ ಮಾಡ್ತೀವಿ.
ಅಲ್ಲ, ನೀವು ಆ್ಯಕ್ಚುಲಿ ಅಪ್ರೂವಲ್ ಕೊಟ್ಟೇ ಒಂದು ತಿಂಗಳು ಆಗ್ತಾ ಬಂತು ಮೇಡಮ್ ಈಗ.
ಹೌದು, ಅಪ್ರೂವಲ್ ನಾವು ಹಿಂದೆ ಕೊಟ್ಟಿದ್ದೀವಿ. ಬಟ್ ಆ್ಯಸ್ you know, ನಮ್ಮ ಜಿಲ್ಲೆನಲ್ಲಿ ಮತ್ತೆ ಮಳೆ ಜಾಸ್ತಿ ಶುರುವಾಯಿತು. ಎಂಟೈರ್ ಜುಲೈ ಆಗಸ್ಟ್ ಎಂಡ್ ಮತ್ತು ಸೆಪ್ಟೆಂಬರ್ ಸ್ಟಾರ್ಟಿಂಗು ಕೂಡ ಜಾಸ್ತಿ ಮಳೆ ಇತ್ತು. ಸೊ ನಾವು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನಾವು ಪ್ರಾಸೆಸ್ ಮಾಡ್ತೀವಿ. ಸದ್ಯಕ್ಕೆ ಅಮೌಂಟ್ ಸ್ವಲ್ಪ ಅರೇಂಜ್ ಮಾಡಿದ್ವಿ, ಅರೌಂಡ್ ಫಾರ್ಟಿ Forty two lakhs N H I ಅವರಿಂದ ಪೇಮೆಂಟ್ ಆಗಿದೆ. So we will see how it goes. ಎಷ್ಟು ದಿನ ಬೇಕು ಅಂತ ಅವ್ರು ಕ್ಲಿಯರ್ ಆಗಿ ಹೇಳಿದರೆ ಅದು ಪ್ರಕಾರ ಅರೇಂಜ್ ಮಾಡ್ತೀವಿ.
ಒಟ್ಟಿನಲ್ಲಿ ಗುಡ್ಡ ಕುಸಿತದ ಘೋರ ದುರಂತ ನಡೆದು ಎರಡು ತಿಂಗಳು ಸಮೀಪಿಸುತ್ತಿದೆ. ಗಂಗಾವಳಿ ನದಿಯಲ್ಲಿ ಸಾಕಷ್ಟು ಪ್ರಮಾಣದ ಕಲ್ಲು ಮಣ್ಣುಗಳು ಬಿದ್ದಿವೆ. ನದಿಯಲ್ಲಿ ಬಿದ್ದಿರುವ ಕಲ್ಲು ಮಣ್ಣುಗಳನ್ನು ತೆರವುಗೊಳಿಸಿ ಮೃತದೇಹಗಳನ್ನು ಹೊರತೆಗೆಯುವುದು ಇದೀಗ ಸವಾಲಿನ ಪ್ರಶ್ನೆಯಾಗಿದೆ. Canara plus news, Karwar.